ಶ್ರೂಯತಾಂ ಶ್ರೂಯತಾಂ ಶ್ರೀ ಗುರು ಗೀತಾ, ಶ್ರೂಯತಾಂ ಶ್ರೂಯತಾಂ ಸದ್ಗುರು ಗೀತಾ.
ನಿನ್ನ ಮನಸ್ಸಿನಲ್ಲಿರ್ತಕ್ಕಂಥ ಅಜ್ಞಾನವನ್ನು ಹೋಗುವಂಥ ವಿಚಾರಕ್ಕೆ ನೀನು ಧಾವಿಸಿ ಬರಬೇಕು. ನೀನು ಈ ಹಂತಕ್ಕೆ ಬಂದಿದ್ದೀಯಾ ಅಂದರೆ ನೀನು ಒಂದು ದೊಡ್ಡ ಮಹಡಿ ಹತ್ತಿದ್ಯಾ ಅಂತ ಅರ್ಥ. ಆದರೆ ಈ ಹಂತದಲ್ಲಿ ತುಂಬ ಜಾಗ್ರತೆಯಿಂದಿರಬೇಕು ನೀನು. ಮಹಡಿ ಹತ್ತಿದ್ರೂ ಸಹ ನೀನೊಂದು ಕೆಲಸ ಅಂಚಿನೊಳಗಿದ್ದೀಯಾ ಅಂತಕ್ಕಂಥದ್ದು ಮರಿಬಾರ್ದು. ಗುರು ಸಿಕ್ಬಿಡ್ತೀನೇನೋ ಅಂತ ಅನ್ಕೋಬಾರ್ದು. ತುಂಬ ಅಪಾಯದಲ್ಲಿರ್ತೀಯ ನೀನು. ಕತ್ತಿ ಮೇಲೆ ಕಾಲಿಟ್ಟಿದ್ಯಾ, ಹುಷಾರು. ಆ ಕಡೆಗೆ ಈ ಕಡೆಗೆಲ್ಲ ಜೋರಾಗಿ ಓಡಿದ್ರೆ ಕಟ್ಟಾಗ್ಬಿಡುತ್ತೆ, ಜರಾಸಂದಂತೆಲ್ಲ ಕುಯ್ದಾಕ್ಬಿಡುತ್ತೆ. ಕಾಲು ಆ ಕಡೆ ಇಡಕ್ಕೆ ಮನಸ್ಸು ಬರ್ತಾ ಇಲ್ಲ. ಆ ಕಡೆ ತುಂಬ ದೊಡ್ಡ ಬಾವಿ, ಈ ಕಡೆ ದೊಡ್ಡ ಕೆರೆ, ಕತ್ತಿ. ಏನು ಮಾಡೋದು? ಜಾಗ್ರತೆಯಾಗಿರ್ಬೇಕು. ಅಡಿ ಇಟ್ಟುಬಿಟ್ಟಿದ್ದೀವಿ ನಾವು. ಅದು ಸ್ವಲ್ಪ ಜಾರಿದ್ರೂ ಸಾಕ ಸಾಕೇ ಸಾಕು, ಕೆಳಗೆ ಬಿದ್ದೋಗ್ತೀವಿ ನಾವು. ಅಂದರೆ ನಿನ್ನಲ್ಲಿ ಅಡಗಿರ್ತಕ್ಕಂಥ ಆಧ್ಯಾತ್ಮಿಕ ಆರ್ ಭಾವನೆಯಿಂದ ಇರ್ತಕ್ಕಂಥ ಆವೇದನೆಯೊಳಗೆ ಮುಳುಗಿದ್ದು ನಿಂತಕ್ಕಂಥ ನಿನ್ನ ಮನಸ್ಸು ಆಗ ಇದ್ದಕ್ಕಿದ್ದ ಹಾಗೆ ನೆಮ್ಮದಿ ಉಂಟಾಗ್ತದೆ, ಆಲೋಚನೆಗಳಿಗೆ ವಿಶ್ರಾಂತಿ ಸಿಕ್ಕ ಹಾಗೆ ಆಗ್ತದೆ ಅಂತ ಅರ್ಥ ಅಲ್ಲಿ ಗುರುಗಳು ಸಿಕ್ಕಿದ್ರು ಅಂದರೆ. ಅದು ಬಿಟ್ಟುಬಿಟ್ಟು ಎಲ್ಲದಕ್ಕೂ ಇದಾರು ಬಿಡಿ, ಇನ್ನೇನು ಯೋಚನೆ ಇಲ್ಲ ಬಿಡಿ ಅಂತ ಅನ್ಬಾರ್ದು. ನೀನು ಗುರುವಿನ ಅನ್ವೇಷಣೆಗೆ ಅಜ್ಞಾನ ಹೋಗಬೇಕು ಅಂತ ಇದೆಯಾ, ಅದಕ್ಕೆ ಶಾಂತಿ ಸಿಕ್ಕಬೇಕು. ಬಾಕಿ ಇವೆಲ್ಲ ನಾನು ಅನುಭವಿಸ್ಕೋತೀನಿ ಅನ್ಕೋಬೇಕು. ಇವೆಲ್ಲವೂ ನನ್ನದೇ, ನಾನು ಇಚ್ಛೆ ಪಟ್ಟು ತಂದ್ಕೊಂಡಿರ್ತಕ್ಕಂಥ ಕಷ್ಟಗಳು ಇವೆಲ್ಲ. ನಾನು ಇಚ್ಛೆ ಪಟ್ಟು ನನ್ನ ಸುಖಗಳಿಗೋಸ್ಕರವಾಗಿ, ನನ್ನ ಉಪಭೋಗಗಳಿಗೋಸ್ಕರವಾಗಿ ತಂದ್ಕೊಂಡಿರ್ತಕ್ಕಂಥದ್ದು. ಗುರುಗಳ ಮೇಲೆಲ್ಲ ಹೇಳೋದು ನನ್ನದಿದು. ಇವೆಲ್ಲವೂ ಬೇಗನೆ ಮುಗಿಸೋದಕ್ಕೆ ನನಗೆ ಶಕ್ತಿ ಕೊಡು ಗುರುಪ್ರಭುವೇ ಅಂತ ಕೇಳ್ಕೋಬೇಕು. ನೀನು ಕೊಡುವಂತಹದ್ದು ಜ್ಞಾನ ಅಷ್ಟೇ, ಅದನ್ನು ನನಗೆ ಕೊಡು ಸ್ವಾಮಿ. ಇವನ್ನೆಲ್ಲ ತೀರಿಸ್ತಾ ಇದ್ರೆ ಖರ್ಚಾಗ್ಬಿಡುತ್ತೆ, ನಿನ್ನ ಕರುಣೆ ಆ ಕಡೆ ಹೊಟ್ಟೋಗ್ಬಿಡುತ್ತೆ ಎಲ್ಲ. ಮತ್ತೆ ನಾನು ಅಹಂಕಾರಿ ಆಗ್ತೀನಿ, ಮತ್ತೆ ನಾನು ತಪ್ಪು ಮಾಡ್ತೀನಿ ಪ್ರಭು. ಅದಕ್ಕೆ ನನ್ನಲ್ಲಿ ಏನು ಆವರಿಸ್ಕೊಂಡಿದ್ದೀವಿ ಕತ್ತಲೆ ಹೋಗುತ್ತೆ ಅಂತ ಒಂದು ಶಾಂತಿ ಸಿಕ್ಕುತ್ತೆ ಆ ಗುರುವನ್ನು ನೋಡಿದ ಕೂಡಲೇ. ಅದೇ ನಿಜವಾದಂತಹ ಗುರುತತ್ವ. ಯಾರು ಹೇಳಿದ್ರೆ ಅದು ಕೇಳೋಣ ಇದು ಕೇಳೋಣ ಬಿಡಿ ಅನ್ನೋ ಬರುತ್ತೆ. ಗುರುತತ್ವವೇ ಗೊತ್ತಿಲ್ಲ ಅವ್ರಿಗೆ. ರೋಗ ವಾಸಿ ಮಾಡ್ಕೋಬೇಕು, ಅದಕ್ಕೆ ಬೇಕು, ಅಡ್ಮಿಟ್ ಆಗ್ಬಿಟ್ಟಿದ್ದಾರೆ, ಬೇಗನೆ ಬಂದ್ಬಿಡ್ಬೇಕು ಅವರು ಅಂತಲೇ ಎತ್ಕೊಳ್ಳೋಕೆ ಅದೇ ಕೇಳೋದವರು. ಗುರುವಿನ ತತ್ವಕ್ಕೇ ಬರಲ್ಲ.
ಸ್ವಲ್ಪನಾದ್ರೂ ನೋಡ್ಬೇಕು ಅವರು, ಇಷ್ಟೊಂದು ಜನ ಓಡಾಡ್ತಿದ್ದಾರೆ, ಇಷ್ಟೊಂದು ಜನ ಪರ್ಮನೆಂಟ್ ಆಗಿ ಇಲ್ಲಿದ್ದಾರೆ ಅಂದ್ರೆ ಗುರುತತ್ವವನ್ನು ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅವರೆಲ್ಲ. ಆ ತತ್ವವನ್ನು ತಿಳ್ಕೊಂಡು ತಿಳ್ಕೊಳ್ತಾ ಇದ್ದರೆ ಅವರು ನಮಗೆ ಅನುಗ್ರಹಿಸ್ತಾರೆ ಖಂಡಿತ. ಆದರೆ ನಮ್ಗೆ ಅಷ್ಟೊಂದು ಪೇಷನ್ಸ್ ಇಲ್ಲ. ಬೇಗನೆ ಆಸ್ಪತ್ರೆಯಿಂದ ಅಡ್ಮಿಟ್ ಆಗ್ಬಿಡ್ಬೇಕು, ಬಂದ್ಬಿಡ್ಬೇಕು, ಇದನ್ನು ಕೇಳ್ತೀವಿ. ಆದರೆ ಗುರುತತ್ವಕ್ಕ ಬೇರೆ, ಗುರುವಿನ ಆಶೀರ್ವಾದ ಬೇರೆ. ದೇವರ ಹತ್ರ ಹೋಗ್ತೀವಿ, ಬರೀ ದರ್ಶನ, ಆಸೆಗಳು ಈಡೇರಿಸ್ಕೊಳ್ಳೋಕ್ಕೆ ಅಷ್ಟೋತ್ತರ ಮಾಡ್ತೀವಿ ನಾವು, ಅಭಿಷೇಕ ಮಾಡ್ತೀವಿ ನಾವು, ಒಂದು ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ ನಾವು. ಹಾಗೆ ಗುರು ದರ್ಶನ ಬರೀ ದರ್ಶನ ಅಷ್ಟೇ. ಗುರು ತತ್ವವನ್ನು ತಿಳ್ಕೊಳ್ಳೋದಕ್ಕೆ ನಾವು ಗುರು ಸೇವೆಯನ್ನು ಮಾಡಬೇಕು. ಹೇಗೆ ದೇವರಿಗೆ ಅಭಿಷೇಕಾದಿಗಳು ಅಷ್ಟೋತ್ತರಾದಿಗಳು ಹೇಗೆ ಮಾಡ್ತೀವೋ ನಾವು ಗುರು ಸೇವೆಯನ್ನು ಮಾಡಬೇಕು. ಅಜ್ಞಾನ ದೂರ ಹೋಗಬೇಕಾದ್ರೆ ಮನಸ್ಸಿನ ಭಯಗಳು ದೂರವಾಗಿ ಇಂದ್ರಿಯಗಳಿಗೆ ಧೈರ್ಯ ಪಟುತ್ವಗಳು ಅದು ಒಂದು ನಮಗೆ ಬಂದಂತಾಗ್ತದೆ. ಅದೇ ನಿಜವಾದ ಒಂದು ಗುರುವಿನ ದರ್ಶನ. ಅಬ್ಬಾ, ಏನೋ ಮನಸ್ಸಿಗೆ ನೆಮ್ಮದಿ ಆಗ್ಬಿಟ್ಟಿದೆ, ನೋಡಿದ್ರೆ ಸಾಕಪ್ಪ, ವಾಯ್ಸ್ ಕೇಳಿದ್ರೆ ಸಾಕು, ಏನೋ ಒಂಥರ ಸಮಾಧಾನ ಅನ್ನೋ ಒಂದು ಮನಸ್ಸಲ್ಲಿ ಬರ್ತಕ್ಕಂಥದ್ದೇ ನಿಜವಾದ ನಮಗೆ ಗುರು. ಬಾಕಿ ಅಂತ ಕೇಳ್ಕೋತೀವಿ, ಕೆಲವು ಆಗತ್ತೆ, ಕೆಲವು ಬಿಡಲ್ಲ, ಅದು ಬೇರೆ ವಿಚಾರ. ಮೊದಲು ಮೊದಲು ದರ್ಶನದಲ್ಲಿ ನಮಗೆ ಆ ರೀತಿಯ ಫೀಲಿಂಗ್ ಬರಬೇಕು. ನಮಗೆ ಗುರು ಪ್ರಾಪ್ತಿಯಿಂದ ಉಂಟಾಗಿರ್ತಕ್ಕಂಥ ಬದಲಾವಣೆಗಳು ಅಂದರೆ ಆದ್ರೆ ಅದರಿಂದ ಇಂದ್ರಿಯಗಳ ಮೇಲಿರ್ತಕ್ಕಂಥ ಹತೋಟಿ, ಸಡಿಲವಾಗಿ ಮನಸ್ಸಿನ ಮೂಲೆಯಲ್ಲಿ ಅಡ್ಕೊಂಡಿರ್ತಕ್ಕಂತಹ ಪ್ರಾಪಂಚಿಕ ಬಯಕೆಗಳು ಕೂಡ ಪುನಃ ಹುಚ್ಚೆದ್ದು ಒಂದು ವೇಳೆ ಕುಣಿಬಹುದು, ಜಾಗೃತಿಯಾಗಿರಬೇಕು. ಅದರಿಂದ ಗುರುವನ್ನು ಆಶ್ರಯಿಸಿದ್ದರೂ ಅದು ಒಂದು ಮೂಲ ನಮಗೆ, ಅಂದರೆ ಅದನ್ನು ಅಡಗಿಬಿಡುತ್ತೆ, ಅವು ಎಲ್ಲ ಹಾಳಾಗ್ಬಿಡುತ್ತೆ. ಅದು ಗುರು ಮಹಿಮೆ. ಏನೋ ಅಡಗವಾಗಿತ್ತು, ಸೊ ಆ ಗುರುಗಳು ಸಿಕ್ಕೋಕ್ ಮುಂಚೆಯಿಂದ ನನ್ನ ಮನಸ್ಸಲ್ಲಿ ಏನೇನೋ ಇತ್ತು, ಏನೇನೋ ಸಂಪಾದನೆ ಮಾಡಿ ಎಂತೆಂತಾದ್ರಲ್ಲೂ ಹೋಗಬೇಕು ಅಂತಿದ್ದೆ. ಗುರುದರ್ಶನ ಆದಮೇಲೆ ಯಾಕೋ ವೈರಾಗ್ಯ, ಅಯ್ಯೋ ಸಾಕು, ಇರುವುದರಲ್ಲಿ ತೃಪ್ತಿ ಬಂದ್ಬಿಟ್ಟಿದೆ ನನಗೆ ಅಂತ ಹೇಳುವಂಥದ್ದೇ ಗುರುವಿನ ಸಂಪರ್ಕ ಅಂತ. ನಂಗೇನು ಇಲ್ಲ, ಹೌದು ನನಗೆ ತೃಪ್ತಿಯಾಗಿದ್ದೀನಿ ನಾನು ಅಂತಾರೆ ಸುಮಾರು ಜನ. ಏನಿಲ್ಲ ನನಗೆ ಅನ್ಹ್ಯಾಪಿ ಆಗಿಲ್ವಲ್ಲ, ನಾನು ತುಂಬ ಚೆನ್ನಾಗಿದ್ದೇನೆ ಅಂತಕ್ಕಂಥದ್ದೇ ಗುರುವಿನ ಸಂಪರ್ಕ. ಈ ಬೈಕ್ಗಳನ್ನು ಗುರುವಿನ ಮೂಲಕ ತಿಳ್ಕೊಳ್ತಕ್ಕಂಥ ಆಲೋಚನೆ ನಮಗೆ ಅಂಥದ್ದು ಹಿಂಗಿದೆ, ನಮ್ಗೆ ಯಾವ ಕಷ್ಟ ಏನದು, ಆ ಅಜ್ಞಾನ ಹೋಗಲಾಡಿಸೋದು ಹೇಗೆ ಅನ್ನೋ ಒಂದು ತಿಳ್ಕೊಳ್ಳೋದಕ್ಕೆ ನನ್ನಲ್ಲಿರ್ತಕ್ಕಂಥ ಆಧ್ಯಾತ್ಮದ ರಹಸ್ಯದ ಒಂದು ಸಮಸ್ಯೆಯನ್ನು ಹೋಗಲಾಡಿಸ್ಕೋಬಹುದು ಅನ್ನೋ ಒಂದು ನಂಬಿಕೆ ಹುಟ್ಟುತ್ತೆ. ಹೀಗೆ ಸದ್ಗುರುವಿನ ದರ್ಶನ ಪಡೆದರೂ ಸಹ ಕೆಲವರಿಗೆ ಈ ಹಂತದಲ್ಲಿ ಜಾರ್ ಬೀಳ್ತಕ್ಕಂಥವ್ರು ಎಷ್ಟೋ ಜನ ಇದ್ದಾರೆ.
ಯಾಕೆಂದ್ರೆ ಅವರು ತಿಳಿದಿರ್ತಕ್ಕಂಥದ್ದೇ ಬೇರೆ ಅನ್ನೋದು ರೀತಿ ಹೊಟ್ಟೋಗ್ಬಿಟ್ರು. ಇದರ ಜೊತೆಗೆ ಗುರು ಮಾಡ್ತಕ್ಕಂಥ ಪರೀಕ್ಷೆಗಳು ಸಹ ಈ ಹಂತದಲ್ಲೇ ಪ್ರಾರಂಭ ಆಗ್ತವೆ. ನಮಗೆ ಚಂಚಲನೂ ಕೆಲವು ಸತಿ ಹುಟ್ಟುಬಿಡುತ್ತೆ, ಇದ್ದಕ್ಕಿದ್ದಾಗೆ ಪೂರ್ಣ ಚಂಚಲ ಹುಟ್ಟುತ್ತೆ. ಆಮೇಲೆ ಒಂದು ಪರೀಕ್ಷೆಗೂ ಒಳಗಾಗ್ತೀವಿ. ಗುರು ಹತ್ತಿರ ಹೋದಾಗ ಮನಸ್ಸೇನೋ ಹಾಯಾಗಿರುತ್ತೆ, ಆದರೂ ಗುರು ಮಾಡ್ತಕ್ಕಂಥ ಪರೀಕ್ಷೆಗಳು ಅಪಾರವಾಗಿವೆ. ಗುರು ಸಿಕ್ಕಿದ್ದಾರೆ ಅಂತ ಸಂತೋಷದಲ್ಲಿ ನಾವು ಇದ್ದಕ್ಕಿದ್ದ ಹಾಗೆ ಅಹಂಕಾರದಿಂದ ಗುರುವನ್ನು ಬಿಡ್ತಕ್ಕಂಥ ಸಂದರ್ಭಗಳು ಬರ್ತವೆ. ಅದೇ ಸಂದರ್ಭದಲ್ಲಿ ನಾನು ಈಗ ಹೇಳುವಾಗ ನೀರು ಸಿಕ್ತು, ಸೋಪು ಸಿಕ್ತು, ಬಟ್ಟೆ ಒಗಿತೀವಿ, ಒಗೆದ ಕೂಡಲೇ ಒಂದು ಎಳೆ ಕಿತ್ತೋಗುತ್ತೆ. ಅಲ್ಲಿಗೆ ನಾವು ಬೇಜಾರು ಮಾಡ್ಕೋಬೇಕಾ ಹೇಳಿ? ಒಳ್ಳೆ ಪಾತ್ರೆ ಮನೇಲಿ ಬೆಳ್ಳಿ ಪಾತ್ರೆ ಇರುತ್ತೆ, ಅಯ್ಯೋ ತೊಳಿಬೇಕಿದು ತೊಳಿಬೇಕು ಅಂದು ಸೋಪ್ ಹಾಕ್ಬಿಟ್ಟು ಅದೇನೋ ಹಾಕ್ಬಿಟ್ಟು ತೊಳಿತೀವಿ. ನಿಮಗೆ ಗೊತ್ತಾ, ಬೆಳ್ಳಿ ಆಗಲಿ ಬಂಗಾರ ಆಗಲಿ ಸಣ್ಣಕ್ಕೆ ಹೋಗ್ತಾ ಇರುತ್ತೆ. ಬಂಗಾರ ತೊಳೆದ ನೀರಿನೊಳಗೆ ಇನ್ನೂ ಕೆಲವರು ಆ ನೀರನ್ನೆಲ್ಲ ಸೋಸಿ ಬಂಗಾರ ಶುದ್ಧ ಮಾಡ್ಕೊಂಡು ಬಂಗಾರ ತಗೊಳ್ಳೋರು ಇದ್ದಾರೆ ಸುಮಾರು ಜನ. ಆ ಅಂಗಡಿ ಬೀದಿಗಳಲ್ಲಿ ಮಳೆ ಬಂದಾಗ ಹರಿದು ಬಂದಿರತಕ್ಕಂಥ ನೀರನ್ನು ಸಂಗ್ರಹಿಸಿ ಅದರಲ್ಲಿ ಜಾಲಾಡಿಬಿಟ್ಟು ಅದರಿಂದ ನಾಲ್ಕು ಗ್ರಾಮ್ ಐದು ಗ್ರಾಮ್ ಬಂಗಾರ ತಗೊಳ್ಳೋರಿದ್ದಾರೆ. ಯಾಕೆಂದ್ರೆ ಸಣ್ಣಗೆ ಹರಿದು ಹೊಟ್ಟೋಗ್ತಾ ಇರ್ತದೆ. ಸೊ ಹಾಗೆ ಗುರುವಿನ ಹತ್ತಿರ ಬಂದಾಗ ನಮ್ಮಲ್ಲಿರ್ತಕ್ಕಂಥ ಸೂಕ್ಷ್ಮಾತಿ ಸೂಕ್ಷ್ಮಾದಿ ಕೆಲವು ಕಟ್ಟಗಳು ಹರಿದು ಬಂದಾಗ ನಮಗೊಂದು ಸ್ವಲ್ಪ ನೋವಾಗ್ತಾ ಇರುತ್ತೆ. ಅದಕ್ಕೆ ನಾವು ತಡ್ಕೋಬೇಕು. ಸರಿಯಾಗೋದಕ್ಕೆ ಒಳಗಿರ್ತಕ್ಕಂಥ ಕಲ್ಮಶಗಳು ತೆಗಿತಾ ಇದೀವಿ, ಜ್ಞಾನವನ್ನು ತುಂಬಕ್ಕೆ ನಿನ್ನ ಅಜ್ಞಾನ ತೆಗಿತಾ ಇದ್ದೀವಿ, ನಿನಗೆ ಗಟ್ಟಿತನ ಬರುವ ಹಂಗೆ ಮಾಡ್ತಿದ್ದೆ, ಟ್ರೈನಿಂಗ್ ಕೊಡ್ತಿದ್ದಾರೆ ನಿನಗೆ. ಏನಪ್ಪ ರಾಮನು ಕೂಡ ಕಷ್ಟ ಆಗೋತು, ವಸಿಷ್ಠರು ಕರ್ಕೊಂಡು ಹೋಗ್ಬಿಟ್ಟು ಆಶ್ರಮದಲ್ಲಿ ಬೇಕಾದಷ್ಟು ಕಷ್ಟ ಕೊಟ್ಬಿಟ್ರು. ವಿದ್ಯಾಭ್ಯಾಸ ಮಾಡುವಾಗ ಆರು ವರ್ಷನೋ ಎಂಟು ವರ್ಷನೋ ರಾಮಪ್ಪ ಅವರು ಚಕ್ರವರ್ತಿ ಮಕ್ಕಳಿಗೆ ಅದು ಬಂದ್ಬಿಡ್ತಲ್ಲಪ್ಪ, ಒಂದು ಹಾಸಿಗೆ ಒಂದು ಜಮ್ಖಾನ ಕೂಡ ಬೇಡ ಅಂದ್ಬಿಟ್ರು, ಒಂದು ರಗ್ಗು ಬೇಡ ಅಂದ್ರು, ಒಂದು ಸೊಳ್ಳೆ ಪರದೆ ಬೇಡ ಅಂದ್ರು, ಒಂದು ಪ್ಯಾನ್ ಬೇಡ ಅಂದ್ರು, ಎಲ್ಲ ವಾಪಸ್ ಕಳಿಸಿಬಿಟ್ರು. ಅಲ್ಲಿಂದ ಕಳಿಸ್ಕೊಟ್ಟಿದ್ಲು ಕೌಸಲ್ಯ ಕೈಕೇಯಿ, ಎಲ್ಲ ವಾಪಸ್ ಕಳಿಸ್ಬಿಟ್ರು. ಮಲ್ಕೊಳ್ರ ಕೆಳಗಡೆ ಅಂದ್ರು ಅವರು. ಯಾವ ಚಕ್ರವರ್ತಿ ಮಕ್ಕಳಾದ್ರೆ ಏನಾದ್ರು ಗುರುಗಳ ಹತ್ರ ಶ್ರೀರಾಮ ಪರಮಾತ್ಮನ ಅಂಶ ಆಯನ ಮೈ ಮಲ್ಕೊಳ್ಳ ಬಿದ್ಕೊಳ್ಳ ಕೆಳಗೆ, ಕಂದ ಮೂಲಗಳನ್ನು ತಿನ್ನೋ, ನಾಳೆ ಬಿಸಿ ಇಡ್ಲಿ ಗಿಡ್ಲಿ ದೋಸೆ ಸಿಕ್ಕಲ್ಲ ನಿನಗೆ, ಇಡ್ಲಿ ಇಡ್ಲಿ ದೋಸೆ ಎಲ್ಲ ಕಾಫಿ ಎಲ್ಲ ಹುಷಾರ್ ಮಲ್ಕೊ ಅಂದ್ರು. ಸ್ವಾಮಿ ಚಾಪೆ ಚಾಪೆ ಇಲ್ಲ ಅಂತಿದ್ದಿಲ್ಲ ಮಲ್ಕ ಅಂದ್ರು.
ಉಪಯೋಗ ಆಯ್ತಾ? ಅವ್ರಿಗೆ ಟ್ರೈನಿಂಗ್ ಆಯ್ತು. ವನವಾಸಕ್ಕೆ ಹೋದಾಗ ವಲ್ಕಲ ವಸ್ತ್ರಗಳನ್ನು ಹಾಕ್ಕೊಂಡು ನೆಲದಲ್ಲಿ ಮಲ್ಕೊಂಡ್ರು. ಇಲ್ಲಿ ಚಿಕ್ಕ ವಯಸ್ಸಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ಅದಕ್ಕಾಯ್ತು. ಗುರುಗಳ ಹತ್ರ ಬಂದಾಗ ಕಷ್ಟಗಳು ಬಂತು ಅಂದ್ರೆ ಪ್ರಾಕ್ಟೀಸ್ ಆಗ್ತಾ ಇದೆ, ನಮಗೆ ಅಭ್ಯಾಸ ಆಗ್ತಾ ಇದೆ, ಜ್ಞಾನ ಜ್ಞಾನಕ್ಕೋಸ್ಕರವಾಗಿ ಅಭ್ಯಾಸ ಆಗ್ತಿದೆ. ಗುರು ಮಾಡ್ತಕ್ಕಂಥ ಪರೀಕ್ಷೆಗಳು ಅಂತಂಥದ್ದಲ್ಲ. ದತ್ತ ಪುರಾಣದ ದೀಪಕನ ಕಥೆ ಇದೆಯಲ್ಲ, ಮಹಾಭಾರತದ ಮಹಾಭಾರತದ ಅರುಣಿ ಉಪಾಖ್ಯಾನಗಳ ಬಗ್ಗೆ ನಾವು ತಿಳ್ಕೊಂಡ್ರೆ ಗುರು ಪರೀಕ್ಷೆಯ ಕಠಿಣತೆ ನಮಗೆ ಗೊತ್ತಾಗತ್ತೆ. ದೀಪಕ ತನ್ನ ಗುರು ಕೊಟ್ಟಿರ್ತಕ್ಕಂಥ ಎಲ್ಲ ರೀತಿಯ ಕಠಿಣ ಪರೀಕ್ಷೆಗಳನ್ನು ಜಯಿಸಿದ ಒಬ್ಬ ಸಾಧಕ. ಆದರೆ ಎಲ್ಲರೂ ಅವನ ಹಾಗೆ ಇರಕ್ಕೆ ಸಾಧ್ಯವೇ ಇಲ್ವಲ್ಲ. ಗುರು ಏನಾದರೂ ಪರೀಕ್ಷೆ ಮಾಡಿದ್ರೆ ಅದನ್ನ ದಾಟೋದ್ರ ಬದಲು ಆ ಹೆಂಗೆ ದಾಟೋದು ಅಂತ ಯೋಚನೆ ಬಿಟ್ಟುಬಿಟ್ಟು ಅದೊಂದು ಪರೀಕ್ಷೆ ಅಲ್ಲ, ಗುರುವಿನಲ್ಲೇ ಏನು ಲೋಪ ಇದೆ ಅಂತ ಹೇಳಿ ನಾವು ಗುರುಗಳ ಹತ್ರ ಹೋದಾಗಿಂದ ಈ ಪರೀಕ್ಷೆ ಬಂದದ್ರಿಂದ ಈ ಗುರು ಒಳಗೆ ಏನು ಲೋಪ ಇದೆ ಬಿಟ್ಬೋಣ ಅಂತ ಬಿಟ್ಬಿಡ್ತಾರೆ ಅತ್ಲಾಗೆ ಹೋಗಂತ, ಇನ್ನು ಸಿಕ್ಕಲ್ಲ ಅಲ್ಲಿಗೆ, ಪಾದರಸ ಬಿಟ್ಟಂಗೆ ಬಿಟ್ಬಿಡ್ತಾರೆ, ನುಣುಚ್ಕೊಂಡು ಹೊಟ್ಟೋಗ್ಬಿಡ್ತಿರ್ತದೆ, ಮತ್ತೆ ಸಿಕ್ಕೋದಿಲ್ಲ ಅದು. ಮರಳೊಳಗೆ ಪಾದರಸ ಹೊಟ್ಟೋದ್ರೆ ಮರಳಲ್ಲಿ ಎಲ್ಲಿ ಸಿಕ್ಕತ್ತಿನ್ನು ಅಷ್ಟೇ, ಅದು ಸಿದ್ರ ಚಿತ್ರ ಹೋಗ್ಬಿಡುತ್ತದು. ಅದರ ಫಲವಾಗಿ ಇವನೇ ನನ್ನ ಗುರು ಅಂತ ಅನ್ನೋದು ಪರೀಕ್ಷೆ ಇಟ್ಟಷ್ಟು ಅವನಲ್ಲಿ ನಂಬಿಕೆ ಹುಟ್ಕೊಂಡು ಅದು ಹುಟ್ಲಿ ಅಂತಲೇ ಅದು ಮಾಡಿರೋದಲ್ಲಿ ಅಂದ್ಕೊಂಡಿರೋ ನಿರ್ಣಯವನ್ನ ಒಂದು ಗುರು ಅಂತ ಅಂದ್ಕೊಂಡಿರ್ತಕ್ಕಂಥ ಮೊದಲು ಅಂದ್ಕೊಂಡಿದ್ದಾನಲ್ಲ, ಆ ನಿರ್ಣಯವನ್ನ ನಾವು ಬದಲಾಯಿಸ್ಕೊಂಡು ಒಳ್ಳೆ ಗುರುವನ್ನು ಹುಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾವೇನಾದರೂ ಅಂದ್ಕೊಳ್ಳೋ ಹಾಗೆ ಏನಾರು ಅಕಸ್ಮಾತ್ ಅಲ್ಲಿ ಇಲ್ಲಿ ಹೋದ್ರೆ ಏನು ಮಾಡೋಕ್ಕಾಗಲ್ಲ ನಾವು. ಅವನು ಏನಾಗತ್ತೆ ಅವನಿಗೆ? ಆ ನಿಜವಾದ ಶಿಷ್ಯನಿಗೆ ಪತನ ಆಗತ್ತೆ, ಅವನು ನಾಶ ಹೊಂದುತ್ತಾನೆ. ನಾಶ ಹೊಂದುವುದು ಅಂದ್ರೆ ನಮಗೇನೋ ಗುರುಗಳ ಪರೀಕ್ಷೆ ಕೊಟ್ಟರು ನಮ್ಗೆ ಯಾಕೆ ಬೇಡ ಬಿಡಪ್ಪ ಅಂತ ಗುರುಗಳನ್ನು ಬಿಟ್ಟು ಇನ್ನೊಂದು ಕಡೆ ಹೋಗೋದು ಮಾಡ್ತಂದ್ರೆ ಪತನಕ್ಕೆ ದಾರಿ ಅದು. ಆವತ್ತಿಂದಲೇ ಪತನ ಆಗೋಗ್ತಾನೆ ಅವನು. ಭ್ರಷ್ಟತ್ವವನ್ನು ಯೋಗ ಭ್ರಷ್ಟತ್ವ ಅಂತ ಹೇಳ್ತೇವೆ ನಾವು. ಎಷ್ಟೇ ತಪ್ಪು ಮಾಡಿದ್ರೂ ಸಹ ಗುರು ನಿಮ್ಮನ್ನ ನೀವು ಸಹಿಸ್ಕೊಳ್ತಾ ಇದ್ದಾನೆ. ಆದರೆ ಗುರುವನ್ನೇ ಬದಲಾಯಿಸಿದ್ರೆ ಮಾತ್ರ, ಅಲೋಪ ಮಾಡಿದ್ರೆ ಈ ಜನ್ಮದಲ್ಲಿ ನಿಮಗೆ ಬೇರೆ ಯಾವ ಗುರು ಖಂಡಿತ ಸಿಕ್ಕದೇ ಇಲ್ಲ, ಸಿಗುಲ್ಲ. ಯಾರು ಕೂಡ ಅಲ್ಲೂ ಇಲ್ಲವನು ಇಲ್ಲಿ ಇಲ್ಲವನು, ಅಲ್ಲೂ ಇಲ್ಲ, ಅಲ್ಲೂ ಇಲ್ಲವನು ಇಲ್ಲಿಲ್ಲ, ಎಲ್ಲೆಲ್ಲೂ ಇಲ್ಲ.
ಇಲ್ಲಿ ಸಲ್ಲದವ ಅಲ್ಲೂ ಸಲ್ಲ, ಇಲ್ಲಿ ಸಲ್ಲಿದವ ಅಲ್ಲೂ ಸಲ್ಲತಾನೆ ಅನ್ನೋದು ಜ್ಞಾಪಕ ಇಟ್ಕೋಬೇಕು. ಅದಕ್ಕೆ ಇವನೇ ನನ್ನ ಗುರು ಅಂತ ನಿರ್ಧಾರ ಮಾಡ್ಕೊಳ್ಳೋದಕ್ಕೆ ಮುಂಚೆ ಒಂದಲ್ಲ ಹತ್ತು ಸಲ ನೂರು ಸಲ ಚೆನ್ನಾಗಿ ಆಲೋಚನೆ ಮಾಡಿ ಮಾಡಿ ನಿರ್ಧಾರ ತಗೊಳ್ಬೇಕು. ನಿರ್ಧಾರ ಮಾಡ್ಕೊಳ್ಳೋದಕ್ಕೆ ಮುಂಚೆ ನಿಮಗೇನು ಬೇಕೋ ಆ ಎಲ್ಲ ಪರೀಕ್ಷೆಗಳನ್ನು ಮಾಡಿ ಆಮೇಲೆ ನಿಮ್ಮ ಗುರುವನ್ನು ನಿರ್ಧಾರ ಮಾಡಿಕೊಳ್ಬೇಕು. ಆದರೆ ಒಂದು ಸಲ ನಿರ್ಧಾರ ಮಾಡಿಕೊಂಡ್ಮೇಲೆ ಅದನ್ನು ಬದಲಾಯಿಸ್ತಕ್ಕಂಥ ಅಧಿಕಾರ ಮಾತ್ರ ನಿಮಗಿರುವುದಿಲ್ಲ. ಯಾಕಂದ್ರೆ ಕೊಟ್ಬಿಟ್ಟಿದ್ದೀವಿ ನಾವು ಅರ್ಪಣೆ, datta ದತ್ತನಿಗೆ ಕೊಟ್ಟೆ ಆಗೋಯ್ತು ನಾವು. ಅವನು ದತ್ತನಾದ ನಮಗೆ, ನಾವು ತಗೋಬಾರ್ದು, datta ಅಪರಾಧ ಆಗುತ್ತೆ, ಅದು ಅಪರಾಧವಾಗುತ್ತೆ. ಒಂದು ಸತಿ ನಾವು ಕೊಟ್ಟ ಮೇಲೆ ಮನಸ್ಸನ್ನ ನಾವು ಮತ್ತೆ ಹಿಂದೆ ತಕ್ಕೋಬಾರ್ದು. ನಾವು ನೀನೇ ನಿರ್ಧಾರ ಮಾಡ್ಕೊ ಮಾಡೋವರಿಗೆ ಅವನು ನಿನ್ನನ್ನು ಶಿಷ್ಯನಾಗಿ ಅಂಗೀಕಾರ ಮಾಡೋದೇ ಇಲ್ಲ. ಅವನು ಒಂದು ವೇಳೆ ನೀನೇ ನಿರ್ಧಾರ ಮಾಡ್ಕೊಂಬಿಟ್ರೆ ಬೇಕಾದಾಗ ತಗೊಳ್ಳೋದು, ಬೇಕಾದಾಗ ಬಿಟ್ಬಿಡೋದು, ಬೇಕಾದಾಗ ಸಂತೋಷ ಪಡೋದು, ಬೇಕಾದಾಗ ಆ ಈ ಪಟ್ಟು ನೋಡೋಣ ಬಿಡಿ, ಏನೋ ಪರವಾಗಿಲ್ಲ ಬಿಡಿ ಅಂತ ಅನ್ಕೊಳ್ಳೋದು, ಹೀಗೆಲ್ಲ ನಿರ್ಧಾರ ಮಾಡ್ಕೊಳ್ತಕ್ಕಂಥವ್ರಿಗೆ ಅವನು ಶಿಷ್ಯನಾಗ ಅಲ್ಲ ತಗೊಳ್ಳೋದೇ ಇಲ್ಲ. ಒಂದು ಸಲ ಗುರು ಅಂಗೀಕಾರ ಮಾಡಿದ ಮೇಲೆ ಇಲ್ಲೊಂದೊಂದಾಗತ್ತೆ, ಮತ್ತೆ ನಿನ್ನನ್ನು ಬಿಟ್ಕೊಡೋದಿಲ್ಲ ಅವರು. ಅವ್ರು ಮಾತ್ರ ಬಿಡಲ್ಲ, ಯಾಕಂದ್ರೆ ಅವ್ರಿಗೆ ಆ ಗುಣ ಇಲ್ಲ, ನಿನಗೆ ಇರುವುದು ಆ ಗುಣ. ನೀನು ಒಂದು ವೇಳೆ ಬಿಟ್ಟು ಹೋದ್ರೂ ಕೂಡ ನಿನ್ನ ಹಿಂದೆ ಬೀಳ್ತಾನೆ, ಬೆನ್ನು ಬಿತ್ತು ಬೇಳ ಬೇತಾಳ ಅಂತಾರ ಬೀಳ್ಬಿಡ್ತಾನೆ, ಬೀಳೋದೇ ಇಲ್ಲ, ನಿನ್ನ ಬೆನ್ನು ಹತ್ತು ಬಿಡ್ತಾನೆ ಅತ್ಲಾಗೆ. ನಿನಗೆ ಇನ್ನೂ ಒಂದಷ್ಟು ಪರೀಕ್ಷೆ ಕೊಡ್ತಾ ಇರ್ತಾನೆ, ಬೇಡ ನಿನ್ನ ಅವಸ್ಥೆ, ತಿಪ್ಪರ್ಲಾಗ ಹಾಕಿ ಹರ್ಕೊಂಡ್ ಬರ್ತಾನೆ, ನಿನ್ನ ವಾಪಸ್ ಬಿಡೋದಿಲ್ಲ ಅವನು. ನೀನು ಬೇಡ ಆದ್ರೂ ಸಹ ಬೇಡ ಅಂದ್ರೂ ಕೂಡ ಅವನು ನಿನ್ನ ಹಿಂದೆ ಇದ್ದು ನಿನ್ನ ನಿನ್ನಷ್ಟು ಸದಾ ರಕ್ಷಣೆಯನ್ನೂ ಮಾಡ್ತಾ ಇರ್ತಾನೆ, ಶಿಕ್ಷೆನೂ ಮಾಡ್ತಿರ್ತಾನೆ, ಎರಡೆರಡು ಮಾಡ್ಕೊಂಡು ಕರ್ಕೊಂಡ್ಬರ್ತಿದ್ದಾನೆ. ಅದಕ್ಕೆ datta ಪುರಾಣದಲ್ಲಿ ಬರ್ತಕ್ಕಂತಹ ಭದ್ರಶೀಲನ ಕತೆ ಒಳ್ಳೆ ಉದಾಹರಣೆಯಾಗಿದೆ ನಮಗೆ. ಅಷ್ಟು ಮಾಡಿದರೂ ನೀನು ಅವನನ್ನು ಗುರು ಅಲ್ಲ ಅಂದರೆ, ಅಥವಾ ಬೇರೆ ಗುರುವನ್ನು ನೋಡಿಕೊಂಡ್ರು ಮಾತ್ರ ನಿನಗೆ ಉಭಯ ಭ್ರಷ್ಟತ್ವ ತಪ್ಪಿದ್ದಲ್ಲ. ಒಂದು ವೇಳೆ ಅಷ್ಟೊಂದು ನಿನ್ನ ಹಿಂದೆ ಬಿದ್ದರೂ ಕೂಡ ಅವನು ನೀನು ಅಲ್ವೇ ಅಲ್ಲ, ನೀನು ಬೇಡ ನನಗೆ ಇನ್ನೊಂದು ಕಡೆ ಹೋಗ್ತೀನಿ ಅಂತಂದರೆ ಅದಕ್ಕೆ ದೇವೇಂದ್ರನ ಕಥೆ ಉದಾಹರಣೆ ಆಗ್ತದೆ. ಅದಕ್ಕಾಗಿದ್ದಾನೆ ಅವನು. ಹಾಗನ್ಬಿಟ್ಟು ಬೇರೆ ಗುರು ಹತ್ರ ಹೋಗಿದ್ದ, ಅದರಿಂದ ತುಂಬ ಕಷ್ಟಪಟ್ಟ. ಅದು ಒಂದು ಕತೆ ದೇವೇಂದ್ರನದು. ನೂರು ಅಶ್ವಮೇಧ ಯಾಗಗಳನ್ನು ಅಥವಾ ಸುದೀರ್ಘ ತಪಸ್ಸನ್ನು ಮಾಡಿರ್ತಕ್ಕಂಥ ಪುಣ್ಯಾತ್ಮರಿಗೆ ಇಂದ್ರ ಪದವಿ ಸಿಗ್ತದೆ ಅಲ್ವಾ? ಆ ಪುಣ್ಯ ಇರುವಷ್ಟು ಕಾಲ ಅವನಿಗೆ ಆ ಪದವಿ ಇರ್ತದೆ. ಆದರೆ ಅಂತಹ ಮಹತ್ತರ ಪದವಿಗೆ ಏರಿದ ಮೇಲೂ ಕೂಡ ತಪ್ಪುಗಳನ್ನು ಮಾಡಿ ಮಧ್ಯದಲ್ಲೇ ಪತನ ಆಗುವಂಥವರು ಎಷ್ಟೋ ಜನ ಕೂಡ ಇದ್ದಾರೆ. ಒಂದು ಸಲ ಇಂದ್ರ ಬೃಹಸ್ಪತಿಯನ್ನ ತನ್ನ ಸದ್ಗುರುವಾಗಿ ಸ್ವೀಕರಿಸಿ ಅವನ ಸಾರಥ್ಯದಲ್ಲಿ ರಾಕ್ಷಸರನ್ನ ಸದೆಬಡಿತಾನೆ, ಮಹಾವೈಭವದಿಂದ ರಾಜ್ಯ ಆಳ್ತಾನೆ.
ಅಲ್ಲಿ ನಿಷ್ಕಂಟಕವಾಗಿ ತ್ರಿಲೋಕ ಸಾಮ್ರಾಜ್ಯ ಆಳ್ತಾ ಇರತಕ್ಕಂಥ ಇಂದ್ರನಿಗೆ ಭೋಗಲಾಲಸೆ ಜಾಸ್ತಿ ಆಗುತ್ತೆ. ಒಂದು ದಿನ ದೇವಸಭೆಯಲ್ಲಿ ಅಪ್ಸರಸ್ತ್ರೀಯರ ನಾಟ್ಯ ನೋಡ್ತಾ ಮೈಮರೆತು ಕೂತ್ಕೊಂಡಿರ್ತಾನೆ. ಆ ಸಮಯಕ್ಕೆ ಅನಿರೀಕ್ಷಿತವಾಗಿ ಬೃಹಸ್ಪತಿ ಅಲ್ಲಿಗೆ ಬಂದ. ತನ್ನ ಗುರು ಬಂದಿರತಕ್ಕಂಥ ನೋಡಿದ್ರೂ ಸಹ ನೋಡದೇ ಇರತಕ್ಕಂಥ ಹಾಗೆ ಸುಮ್ಮನೆ ಕೂತಿದ್ದ ಇಂದ್ರ. ಗುರುಗಳು ಬಂದ ಕೂಡಲೇ ಎದ್ದೇಳಬೇಕು, ಎಷ್ಟೇ ದೊಡ್ಡ ಸಭೆ ಇದ್ರೂ ಕೂಡ. ತನ್ನ ಗುರು ಬಂದಾಗ ಹೇಳಲೇ ಇಲ್ಲ, ಅವನು ಹಂಗೆ ಕೂತಿದ್ದ. ಅವನಿಗೆ ತುಂಬ ಮುಖ್ಯ ಡ್ಯಾನ್ಸು, ಆ ಡ್ಯಾನ್ಸ್ ನೋಡ್ತಾ ಕೂತಿದ್ದ ಮುದೇವಿ ಆ ಇಂದ್ರ. ಇದನ್ನು ಗಮನಿಸಿದ ಬೃಹಸ್ಪತಿ ನೋಡ್ತಾನಿದೆ, ಏನು ಮಾಡದೆ ಸುಮ್ಮನೆ ವಾಪಸ್ ಹೊರಟೋಗ್ತಾನೆ. ಏನು ಬಂದ್ಬಿಟ್ಟು ಹಂಗೆ ಹೊರಟೋಗ್ಬಿಡೋದ ಅವರು, ಬೃಹಸ್ಪತಿ ಹೊರಟೋದ ಅಂತ ಇಂದ್ರನಿಗೆ ತುಂಬ ಕೋಪ ಬಂದ್ಬಿಡುತ್ತಂತೆ. ಅಂದ್ರೆ ಇದೆಂಗಿದೆ ತಮಾಷೆ, ಗುರುಗಳು ಬಂದು ಗುರುಗಳು ಇಂದ್ರನಿಗೆ ಶಿಷ್ಯನಿಗೆ, ಶಿಷ್ಯ ನಮಸ್ಕಾರ ಬಂದೆ ನಾನು ಅಂತ ಅನ್ಬೇಕಾ? ಹಾಗಾರೆ ಏನರ್ಥ ಈ ಬೃಹಸ್ಪತಿ ಶಿಷ್ಯನಾಗಿರೋ ಇಂದ್ರನಿಗೆ ಏನರ್ಥ ಇದು? ನಂಗೆ ಅರ್ಥ ಆಗ್ತಿಲ್ಲ. ಆ ಶಿಷ್ಯನೇ ನಮಸ್ಕಾರ ಮಾಡ್ಬೇಕಾ? ಆ ಗುರುಗಳೇ ಗುರುಗಳ ಬಂದು ಶಿಷ್ಯನಿಗೆ ನಮಸ್ಕಾರ ಮಾಡ್ಬೇಕಾ? ಏನೋ ಬಂದೆ, ತಾವು ಡ್ಯಾನ್ಸ್ ನೋಡ್ತಾ ಇದ್ದೀರಿ, ತಾವು ದೊಡ್ಡ ಶಿಷ್ಯರು, ನಾನು ಇಲ್ಲಿ ಕೂತ್ಕೊಳ್ಳ ಅಂತ ಕೇಳಬೇಕಾಗಿತ್ತೆ. ನಾನಾಗಿದ್ರೆ ಇಂದ್ರನೇ ಡ್ಯಾನ್ಸ್ ಮಾಡಿಸ್ಬಿಡ್ತಿದ್ದೆ. ಏನು ಮಾಡೋದು, ನಾನು ಅಲ್ವಲ್ಲ. ಬೃಹಸ್ಪತಿ ಹೊರಟೋಗ್ಬಿಟ್ಟ. ಕೇವಲ ತನ್ನ ಮಂತ್ರಿ ಪುರೋಹಿತ ಅಂತನ್ಬಿಟ್ಟು ಅಂದ್ಕೊಂಡ ಹೊರತು ಅವನು ತನ್ನ ಗುರು ಅಂತಕ್ಕಂಥ ವಿಚಾರವನ್ನು ಮರ್ತಬಿಟ್ಟ ಇಂದ್ರ ಮುದೇವಿ. ಅವನು ಅಮಲಲ್ಲಿ ಇದ್ನೋ ಏನ್ ಕತಿಯೋ, ಆ ಡ್ಯಾನ್ಸ್ ಅಮಲಲ್ಲಿ ಇದ್ಬಿಟ್ಟಿದ್ದ, ಅದಕ್ಕೆ ಅದು ಬಿಟ್ಬಿಡ ಆತ್ಲಾಗ, ಅದರಲ್ಲೇ ಇದ್ಬಿಟ್ಟ ಆತ್ಲಾಗೆ ಆ ಅಂತ. ಅವನು ಏನೋ ಮಂತ್ರಿಗಳ ತರಹ ತನ್ನ ಪರಿಚಾರಕರ ತರ ಅನ್ಕೊಂಡ್ಬಿಟ್ಟ ಗುರುವನ್ನ. ತನ್ನ ಗುರು ಅಂತ ತಿಳ್ಕೊಳ್ಳೇ ಇಲ್ಲ. ಗುರುವನ್ನ ತಿರಸ್ಕಾರ ಮಾಡಿರ್ತಕ್ಕಂಥ ಪರಿಣಾಮವಾಗಿ ದೇವೇಂದ್ರನ ಪುಣ್ಯವೆಲ್ಲ ಕ್ಷೀಣ ಆಗ್ಬಿಡ್ತು. ತಿರಸ್ಕಾರ ಮಾಡ್ತಾನೆ, ಎದ್ದು ನಿಂತ್ಕೊಂಡು ಕರೆಯುವುದಲ್ಲದೆ ಜೊತೆಗೆ ಇದು ಬೇರೆ ಅನ್ಕೋತಾನೆ, ಏನು ನನ್ಗೆ ಗೊತ್ತಿಲ್ಲದೆ ಬಂದ್ಬಿಟ್ಟು ಗೊತ್ತಿಲ್ಲದೆ ಹೊಟ್ಟೋಗ್ಬಿಟ್ನಲ್ಲ, ಎಂಥ ಕೆಲಸ, ಏನ್ ಏನ್ ಕಲಿಯುಗ ಇದು. ಇವೆಲ್ಲ ಮನೆಗೆ ಹೋಗಿ ಪಾಠ ಹೇಳ್ತಾರಲ್ಲ ಎಷ್ಟೋ ಜನ ಗುರುಗಳು, ಹಂಗಾಗ್ಬಿಟ್ಟಿದೆ ಈಗ. ಇಲ್ಲಿ ಇಂದ್ರ ಹಾಗೆ ಮಾಡ್ತಾನೆ ನೋಡಿ, ಹಾ ಎದ್ದು ನಿಂತ್ಕೊಳ್ಳೋದಲ್ದೆ ತಿರಸ್ಕಾರ ಮಾಡ್ಬಿಟ್ಟು ನಮ್ಮ ಗುರುಗಳು ಹೊಟ್ಟೋಗ್ಬಿಟ್ಟಿದಾರಲ್ಲ.
ಆ ಪರಿಣಾಮವಾಗಿ ಪುಣ್ಯ ಎಲ್ಲ ಕ್ಷೀಣ ಆಗಿಬಿಡುತ್ತೆ ಇಂದ್ರನಿಗೆ. ಸಮಯ ಕಾಯ್ತಾ ಇರ್ತಕ್ಕಂಥ ರಾಕ್ಷಸರು ಇಂದ್ರನ ಮೇಲೆ ದಾಳಿ ಮಾಡ್ತಾರೆ. ಯಾಕೆಂದ್ರೆ ಆ ಶಕ್ತಿಯಿಂದಲೇ ಇಂದ್ರನು ರಕ್ಷಣೆ ಪಡ್ತಾ ಇರ್ತಾನೆ. ಶಕ್ತಿ ಯಾವಾಗ ಇಳಿದೋಯ್ತೋ ಪುಣ್ಯ ಕ್ಷೀಣ ಆಗಿಬಿಡ್ತಾನೆ. ರಾಕ್ಷಸರೆಲ್ಲ ಅಪಜಯಗಳೆಲ್ಲ ಬರ್ತಾ ಇರುತ್ತೆ ಇಂದ್ರನಿಗೆ. ಆ ಮೇಲಿಂದ ಮೇಲೆ ಸೋತೋಗ್ತಾ ಇರ್ತಾನೆ. ಪದವಿ ದರ್ಪದಿಂದ ಬೃಹಸ್ಪತಿಗಿಂತಲೂ ದೊಡ್ಡ ಪಂಡಿತ ನಮಗೆ ಪುರೋಹಿತನಾಗಿ ಗುರುವಾಗಿ ಸಿಗ್ತಾನೆ ಅಂತ ಪಕ್ಕದಲ್ಲಿ ಸುತ್ತೂ ಇರ್ತಾರಲ್ಲ ಹೊಗಳು ಭಟ್ರು, ಆ ಹೊಗಳು ಭಟ್ರುಗಳು, ಕೂಚಂ ಭಟ್ರು, ಹೊಗಳು ಭಟ್ರು, ದಂಡಪಿಂಡ ಭಟ್ರು, ಇವರೆಲ್ಲ ಸುತ್ತೂ ಇರ್ತಾರಲ್ಲ, ಅವರೆಲ್ಲ ಹೇಳಾರೆ, ಏನೇಂದ್ರ ನಿನಗೇನು ಯಾರು ಕರೆದ್ರು ನಿನಗೆ ಗುರುವಾಗಿ ಬರ್ತಾರೆ, ಅವ ಹೋದ್ರೆ ಹೊರಟೋಗ್ತಾನೆ, ಅದಕ್ಕೇನು ತೊಂದರೆ ಇಲ್ಲ, ಅಷ್ಟು ಎಲ್ಲಿಂದ ಬೇಕಾದ್ರೆ ನಿನಗೆ ಬರ್ತಾನೆ ಗುರು, ಒಳ್ಳೆ ಅವನಿಗನ್ನ ಶಕ್ತಿಯಂತ ಆಗಿರ್ತಕ್ಕಂಥ ಗುರುವನ್ನ ಎತ್ಕೊಂಡ್ಬರ್ಬೋಣ. ಎಷ್ಟು ದೊಡ್ಡ ಇಂದ್ರ, ಆ ಗುರುಗಳೇ ಬಂದ್ರೆ ಹೆಂಗೆ ಮರ್ಯಾದೆಗೆ ಬಂದು ಕೂಸು ಪಕ್ಕದಲ್ಲೆಲ್ಲ ಒಂದ್ ಕಡೆ ಮೂಲೆಯಲ್ಲಿ ಕೂತ್ಕೋಬೇಕಲ್ಲ, ಖಾಲಿ ಇರೋ ಕುರ್ಚಿ ಮೇಲೆ. ಆ ಅದು ಹೆಂಗ ಹೊರಟೋಗ್ಬಿಡೋದು ಅವರು, ಮರ್ಯಾದೆನೇ ಇಲ್ಲ, ಬೇರೆ ಗುರುಗಳನ್ನ ತರ್ತೀವಿ ಬಿಡಿ ಅದಕ್ಕೇನಂತೆ ಅಂತ ಹೊಗಳಂಭಟ್ರು ಸುತ್ತು ಹೇಳ್ತಾರೆ. ದೊಡ್ಡ ಬೃಹಸ್ಪತಿಗಿಂತಲೂ ದೊಡ್ಡ ಪಂಡಿತ ಸಿಗ್ತಾನೆ ಬಿಡಿ, ಅದಕ್ಕೇನಂತೆ, ಹುಡುಕ್ತೀವಿ, ಡಿಸ್ಟ್ರಿಕ್ಟ್ ಒಳಗೆ ಸಿಗ್ತಾರೆ, ಸುಮಾರು ಜನ ಸಿಗ್ತಾರೆ, ಹುಡುಕ್ತೀವಿ, ಇಂದ್ರನಿಗೆ ಗುರು ಅಂದ್ರೆ ಯಾರು ಬೇಕಾದ್ರೆ ಬರ್ತಾರೆ ಅಂತ ಹೇಳಿ ದುರಹಂಕಾರದಿಂದ ಅವನಿಗೆ ಅಹಂಕಾರ ಹುಟ್ಟಿಸಿ ಹೊಸ ಗುರುವನ್ನ ಹುಡುಕೋದಕ್ಕೆ ಪ್ರಾರಂಭ ಮಾಡ್ತಾನೆ. ಅಲ್ಲಿ ತ್ವಷ್ಟ ಅಂತಕ್ಕಂಥ ಪ್ರಜಾಪತಿ ಕಾರಣಾಂತರದಿಂದ ರಚನಾ ಅಂತಕ್ಕಂಥ ರಾಕ್ಷಸ ಕನ್ಯೆಯನ್ನು ಮದುವೆ ಮಾಡಿಕೊಂಡು ಅವರಿಗೆ ರೂಪ ಮತ್ತು ವಿಶ್ವರೂಪ ಅಂತಕ್ಕಂಥ ಇಬ್ಬರು ಮಕ್ಕಳಾಗಿ ಹುಟ್ಟುತ್ತಾರೆ. ಅವರ ಪೈಕಿ ರೂಪ ಆ ರೀತಿ ಗುರುವನ್ನು ಬದಲಾಯಿಸಬಾರದು ಅಂತ ಇಂದ್ರನಿಗೆ ಹಿತೋಪದೇಶ ಮಾಡ್ದಯ್ಯ, ಗುರುವನ್ನು ಬದಲಾಯಿಸಬಾರ್ದಯ್ಯ. ಅದರಲ್ಲಿ ಆ ಗುರು ಏನು ಮಾಡಿದ್ರು, ಬಂದು ಹೊರಟದ್ದಕ್ಕೆ ಇಟ್ಟು ಕೋಪ ಬಂದ್ಬಿಡ್ತೀನಿ ನಿಂಗೆ, ಅಯ್ಯೋ ಎಲ್ಲಾರು ಉಂಟಾದ್ ಮಾಡಬಾರ್ದಪ್ಪ ನೀನು. ಇಂದ್ರವನಿಗೆ ಮಾತಿಗೆ ಕಿವಿ ಕೊಳ್ಳೇ ಇಲ್ಲ ಅಂತ ಹೋಗ, ನೀನು ಯಾವನು ಹೇಳೋದು, ನೇರವಾಗಿ ಅವನ ಸೋದರನ ಹತ್ರ ಹೋಗ್ತಾನೆ. ಸೋದರನ ಹತ್ರ, ವಿಶ್ವರೂಪನ ಹತ್ರ, ರೂಪನ ಹತ್ರ ರೂಪ ತಿರಸ್ಕಾರ ಮಾಡ್ದ, ನಾನು ಬರಲ್ಲಪ್ಪ, ನೀನು ಗುರುವನ್ನ ಧಿಕ್ಕಾರ ಮಾಡೋದ್ರಿಂದ ನನಗೂ ಇದೇ ಗತಿ ಹುಟ್ಟುತ್ತದೆ, ನಾನು ಬರಲ್ಲಪ್ಪ ಅಂದ್ಬಿಟ್ಟ. ಇಂದ್ರ ಅವನ ಅಣ್ಣನ ಹತ್ರ ಹೋಗ್ತಾನೆ, ಇನ್ನೊಬ್ಬ ಸೋದರನ ಹತ್ರ ಹೋಗ್ತಾನೆ. ಹೋಗ್ಬಿಟ್ಟು ವಿಶ್ವರೂಪನ ಆಕಾರ ವಿಚಿತ್ರವಾಗಿರುವಂಥದ್ದು, ಹೇಗೆ ಮಾಮೂಲು ಆಕಾರ ಅಲ್ಲ, ಅವನಿಗೆ ಮೂರು ತಲೆಗಳಿವೆ.
ಮೂರು ತಲೆಗಳಿವೆ, ದತ್ತಾತ್ರೇಯ ಅನ್ಕೊಂಡ್ಬಿಡ್ಬೇಡಿ, ಮೂರು ತಲೆಗಳಿವೆ. ಒಂದು ಮುಖದಲ್ಲಿ ಯಾವಾಗಲೂ ಮಾಂಸ ತಿಂತಾನೆ. ಅಯ್ಯ, ಮೂರು ತಲೆ ಇತ್ತು ಸುಮ್ಗಿದ್ರೆ ಪರವಾಗಿಲ್ಲ, ಈ ಕೆಲಸ ಬೇರೆ ಮಾಡ್ತಾವನೆ ನೋಡು. ಒಂದು ಮುಖದಲ್ಲಿ ಮಾಂಸ ತಿಂತಾನೆ, ಇನ್ನೊಂದು ಮುಖದಲ್ಲಿ ಸದಾಕಾಲ ಮದ್ಯ ಸೇವನೆ ಮಾಡ್ತಾನೆ, ಬೀರು ಕುಡಿತಾನೆ. ಮೂರನೇ ಮುಖದಲ್ಲಿ ಇದೇನು ತಮಾಷೆ, ವೇದ ಪಾರಾಯಣ ಮಾಡ್ತಾ ಇದ್ದಾನೆ. ಇದೆಲ್ಲ ತಮಾಷೆ ಆಗಿದೆ ಇದು. ವೇದ ಪಾರಾಯಣ ಯಾವಾಗಲೂ ಮಾಡ್ತಿದ್ದಾನೆ ಒಂದು ಮುಖದಲ್ಲಿ. ಇವೆರಡು ಮುಖ ಬೇರೆ ಬೇರೆ ಆಗ್ಬಿಟ್ಟಿವೆ. ದೇವತೆಗಳಿಗೆ ತಾನು ಗುರು ಆಗ್ತಕ್ಕಂಥ ಅವಕಾಶ ಸಿಕ್ತಲ್ಲ, ಇಂದ್ರ ಬಂದು ಕೇಳಿದ ಕೂಡಲೇ ತನ್ನ ವಿಶ್ವರೂಪನಿಗೆ ತುಂಬಾ ಸಂತೋಷ ಆಯಿತು ಅಂತ ಅವನಿಗೆ, ಇನ್ಮೆ ನಾನು ದೇವತೆಗಳಿಗೆ ಗುರು ಆಗ್ತೇನೆ, ಅದು ದೇವೇಂದ್ರನಿಗೆ ಗುರು ಆಗ್ತೇನೆ. ದೇವೇಂದ್ರನ ಮಾತನ್ನು ಒಪ್ಕೊಂಡು ಅವನ ಪುರೋಹಿತನಾಗಿ ಇಂದ್ರನ ಕೈಯಿಂದ ಅನೇಕ ಯಾಗಗಳನ್ನು ಮಾಡಿಸ್ತಾನೆ. ತುಂಬ ಯಾಗಗಳು ಮಾಡಿಸ್ತಾನೆ, ತುಂಬ ದೊಡ್ಡ ಪಂಡಿತ. ಆ ಯಾಗಗಳಲ್ಲಿ ನಮ್ಮ ದತ್ತಸ್ವಾಮಿಯನ್ನು ಸಹ ಆಹ್ವಾನ ಮಾಡಿಸಿ ಸ್ವಾಮಿಯ ಅನುಗ್ರಹ ಇಂದ್ರನಿಗೆ ಸಿಗುವ ಹಾಗೆ ಮಾಡ್ತಾನೆ.
श्रूयतां श्रूयतां श्रीगुरुगीता, श्रूयतां श्रूयतां सद्गुरुगीता।